ಅರ್ಧ ಮಂಡಿನೇ ಇಲ್ಲ.
ಏನು ಹೆದರ್ಕೋಬೇಡ,
ಎಷ್ಟು ಅಳ್ಬೋದು ಅನ್ಕೊಂತೀನಿ ನೋಡಿದಾಗೆಲ್ಲ ನಾವು.
ನೋವಾಗಿದೆ, ಏನು ಮಾಡ್ತೀಯ? ನೋವು ಎಷ್ಟೆಷ್ಟು ನೋವು ಜೀವನದಲ್ಲಿ, ಎಲ್ಲವೂ ಅಕ್ಸೆಪ್ಟೇ ಮಾಡ್ಕೋಬೇಕು.
ಜಾನ ಚಿಚಿ ಚಿಚಿ ಕೆಳಗಡೆ ಅಂಟ್ಕೊಂಡಿರುತ್ತೆ.
ಏನು ಪರ್ದ ಹೇ ಪರ್ದ ವಾಟ್ ಅಂದ್ರೆ thanks ಅಂದ್ರೆ ಬರಕಿಲ್ಲ ಸಾರ್, ನಾನೊಬ್ಬ ಬೆಂಗಳೂರಿನ ದೊಡ್ಡ doctor sir.
Hi, welcome back to ನಮ್ಮ ಚಾನಲ್ಗೆ. ಇವತ್ತು ಹಾಸ್ಪಿಟಲ್ಗೆ ಹೋಗೋಕ್ಕಿದೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಗೊತ್ತಾ, ಇವತ್ತು ಬ್ಯಾಂಡೇಜ್ನ ಮನೆಯಲ್ಲೇ ರಿಮೂವ್ ಮಾಡ್ತಾ ಇದ್ದೀವಿ. ನಮ್ಮ ಮನೆ ರಿಮೂವ್ ಮಾಡಿ ಕ್ಲೀನ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಡಾಕ್ಟರ್ ಹೇಳಿದ್ದಾರೆ. ಕರೆಕ್ಟಾಗಿ ಇವತ್ತಿಗೆ ಸ್ಕಿನ್ ಗ್ರಾಫ್ಟಿಂಗ್ ಆಗಿ ಟ್ವೆಂಟಿ ಟೂ ಡೇಸ್ ಆಯಿತು ನನಗೆ. ಸೊ ಲೆಕ್ಕದ ಪ್ರಕಾರ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ನನಗೆ ಸರ್ಜರಿ ಆಯಿತು skin grafting. So twenty twenty one twenty ಟೂನು ಆಯ್ತು ಇವತ್ತಿಗೆ ಟೋಟಲ್ ಆಗಿ. ಬ್ಯಾಂಡೇಜ್ನೆಲ್ಲ ರಿಮೂವ್ ಮಾಡಿಕೊಂಡು ಸೋಪ್ ಹಾಕಿ ತೊಳ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಇವತ್ತು ಚೆಕಪ್ ಇದೆ ನನಗೆ. ಮಂಡಿ ಮಾಡಿಸಿ ಎರಡು ತಿಂಗಳಾಗಿದೆ ಅಲ್ಲ, ಸೊ ಇವತ್ತು ಏನೇನಾಗುತ್ತೆ ಏನೇನು ಅಂತಾರೆ ಡಾಕ್ಟರು ಎಲ್ಲಾನು ಚೆಕ್ಔಟ್ ಮಾಡಬೇಕು. ಸೊ ಗಾಯ ಇವಾಗ ರಿಮೂವ್ ಮಾಡ್ತಾರೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ. ಸ್ನಾನ ಗೀನ ಎಲ್ಲ ಆಯಿತು, ತಿಂಡಿ ಎಲ್ಲ ಇವಾಗ ತಿಂತಾ ಇದ್ದೀವಿ. ಸೊ ಹೋಗೋಕೆ ಒಂದು ಅರ್ಧ ಗಂಟೆ ಮುಂಚೆ ಬ್ಯಾಂಡೇಜ್ನ ರಿಮೂವ್ ಮಾಡಿ ಅಮ್ಮ ಸ್ನಾನ ಮಾಡಿಸ್ತಾರೆ ಕಾಲಿಗೆ ಇವತ್ತು.
ಅಮ್ಮ ಅಲ್ಲ, ಡಾಕ್ಟರ್ ಆರ್ತಿ.
ಹಾಂ ಡಾ
ಅಮ್ಮ ಅಲ್ಲ, ಡಾಕ್ಟರ್ ಆರ್ತಿ ಅಂತ.
ಓಹೋ, ಇವತ್ತು promotion.
D R D R doctor.
Doctor Aarti ಇವತ್ತು ಪ್ರಮೋಷನ್ ಆಗಿದೆ. ಇವತ್ತು ಕಾಲಲ್ಲಿರುವ ಬ್ಯಾಂಡೇಜ್ನ ಇವರೇ ಅನ್ವೀಲಿಂಗ್ ಮಾಡ್ತಾ ಇರೋದು.
Yes yes doctor ಇಲ್ಲ, ನನ್ನ ಮೇಲೆ ಅವ್ರಿಗೆ ನಂಬಿಕೆ ಇದೆ, ನೀವೇ ಮಾಡ್ಕೊಂಡ್ ಬಂದಿದ್ದೀರಿ.
ಹ್ಮ್
ಇದು ತೋಳಲ್ಲಪ್ಪ, ತೊಲೆ ತೊಲೆ ನಾನೇ ಮಾಡ್ಬಿಡ್ತೀನಿ ಕಟ್ಟಿಂಗು.
ಹ್ಮ್ ಫುಲ್ ಕಟ್ಟಿಂಗ್ ಇವತ್ತು ಕಾಲು.
ಇವತ್ತು ಕಟಿಂಗ್ ಮಾಸ್ಟರ್ ನಾನೇ.
ನನ್ನ ಕಾಲು ನೋಡಿ ಗಾಯ್ಸ್ ಹೆಂಗಾಗಿದೆ ಕಾಲು, ಡಿಫ್ರೆನ್ಸ್ ನೋಡಿ. ಇದು ರೈಟು, ಇದು ಲೆಫ್ಟು ಹೆಂಗಿದೆ ನೋಡಿ. ನನ್ನ ಕಾಲು ನೋಡಿ ಹೆಂಗಿದೆ ಅವಸ್ಥೆ, ಕಲರು ಡಿಫ್ರೆನ್ಸ್ ನೋಡಿ. ಆ್ಯಂಡ್ ಈ ಕಾಲು ನೋಡಿ, because ಇದು ನಡೀತಾ ಇಲ್ಲ ಅಲ್ಲ, ದಪ್ಪ ಆಗಿದೆ, ಊದಿದೆ ಕಾಲು, ಮತ್ತು ಕಲರೇ ಚೇಂಜ್ ಆಗಿಬಿಟ್ಟಿದೆ. ಎರಡು ತಿಂಗಳಿಂದ ನಡೀದೆ, ಬಿಸಿಲು ತಾಕ್ಸ್ತಿರೆ, ಸ್ಕಿನ್ ಅಲರ್ಜಿಗಳಾಗಿ ಹೆಂಗಾಗಿದೆ ಅಂದರೆ ಬೇಜಾರಾಗುತ್ತೆ ಕಾಲು. ಎಷ್ಟು ಕಲರ್ ಡಿಫ್ರೆನ್ಸ್ ಇದೆ. ಥೂ ಯಪ್ಪ, ಫ್ರ್ಯಾಕ್ಚರ್ ಪೇಷಂಟ್ಗಳು ಗೊತ್ತಿರುತ್ತೆ ಇದು. ಪಿ ಒ ಪಿ ಹಾಕಿದ್ರೂ ಹಿಂಗೆ ಆಗಿರುತ್ತೆ, ತುಂಬ ಟೈಮ್ ಬೇಕು ರಿಕವರಿ ಆಗೋಕ್ಕೆ. ಆಗುತ್ತೆ, ಪರವಾಗಿಲ್ಲ. ಟೂ ಮಂತ್ಸ್ ಅಂತೂ ಆಯಿತು, ಆಪ್ರೇಷನ್ಗಳಾಗಿ ಟೂ ಮಂತ್ಸ್ ಆಯಿತು. I mean ನಾನು ಬಿದ್ದೆ ಆಕ್ಸಿಡೆಂಟ್ ಆಗಿ ಟೂ ಮಂತ್ಸ್ ಆಯಿತು. ಒಂದೊಂದೇ ರಿಕವರಿ ಆಗ್ತಾ ಇದೆ, ಪರವಾಗಿಲ್ಲ. ಸೊ ಇವತ್ತು ಹಾಸ್ಪಿಟಲ್ಗೆ ಹೋಗೋಣ, ಏನಂತಾರೆ ಡಾಕ್ಟರ್ ಕೇಳೋಣ. ಅದಕ್ಕಿಂತ ನಮ್ಮಮ್ಮ ಮನೇಲಿ ಡಾಕ್ಟರ್ ಇದ್ದಾರೆ ಇವತ್ತು, ಮನೆ ಡಾಕ್ಟರ್ ಏನಂತಾರೆ ನೋಡೋಣ. ಇವತ್ತು ಅನ್ನ ಕೊಟ್ಬಿಟ್ಟವ್ರೆ, ದೊಡ್ಡ ಮನ್ಸು ಮಾಡಿ ಅನ್ನ, ಬೇಳೆ ಸಾರು, ತರಕಾರಿ. ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್? ಚಳಿಗೆ ಒಳ್ಳೆ ಬಿಸಿ ಬಿಸಿ ವಡೆ ಮಾಡು ಅಂದ್ರೆ ಏನ್ ವಡೆ ಮಾಡಿದ್ಯಾ ನೀನು?
ಲೇ ಇದು ತೊಗರಿಕಾಳು ಬೋಂಡ.
ತೊಗ್ರಿ ಕಾಳು ಸೊಪ್ಪಾಕಿ ಬೋಂಡ ಮಾಡೋರೆ. ಒಟ್ನಲ್ಲಿ ಸೊಪ್ಪು ಸದೆ ನನ್ನಿಂದ ಮಿಸ್ ಆಗ್ಬಾರ್ದು. ಆ ಕಾಳು ತಿಂದು ತಿಂದು ಊಸ್ಬಿಡು ಅನ್ನೋದು ನಮ್ಮಮ್ಮನ ಟಾರ್ಗೆಟು.
ಏನೂ ಆಗಲ್ಲ, ಆರೋಗ್ಯಕ್ಕೆ ಒಳ್ಳೇದು.
ನೋಡಿ ಇವಾಗ ಅನ್ನ ಸಾರು ಉಣ್ತಾ ಇದ್ದೀನಿ. ಹನ್ನೆರಡು ಕಾಲಾಯ್ತು. ಬೇಗ ಬೇಗ ಹೋಗ್ಬೇಕು, ಇನ್ನು ಒನ್ ಅವರಲ್ಲಿ ಬಂದ್ಬಿಡುತ್ತೆ ಆ್ಯಂಬುಲೆನ್ಸು. ಊಟ ಮಾಡ್ಕೊಂಡು ರೆಡಿ ಆಗೋಣ. ನಮ್ಮ ಅಮ್ಮಂದು ನೈಟಿ ಹಾಕೊಂಡು ರೆಡಿ ಆದೆ. ಈಗ ನಮ್ಮಮ್ಮ ಡಾಕ್ಟರ್ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಬಂದು ಈಗ ಕಾಲಿನ ಬ್ಯಾಂಡೇಜ್ನ ಓಪನ್ ಮಾಡ್ತಾರೆ. ನಾವೇ ನಾವೇ ಓಪನ್ ಮಾಡ್ತಿರೋದು ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡಿ. ಆ್ಯಕ್ಚುಲಿ ಡಾಕ್ಟರ್ ಹೇಳಿದ್ರು ನೆಕ್ಸ್ಟ್ ಟೈಮು ಬರಬೇಕಾದ್ರೆ ಡ್ರೆಸ್ಸಿಂಗ್ಗೆ ಬ್ಯಾಂಡೇಜ್ ಓಪನ್ ಮಾಡಿ ಸೋಪ್ ಹಾಕಿ ತೊಳ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಮಾಡ್ತಿರೋದಷ್ಟೇನೆ. ಬೆಳಗ್ಗೆನೆ ಹೇಳದ್ನಲ್ಲ ನಾನು ನಿಮಗೆ ಟ್ವೆಂಟಿ ಟೂ ಡೇಸ್ ಏನೋ ಆಯಿತು ಇವತ್ತಿಗೆ ಅಂತ ಹೇಳಿ. ಸೊ ಹಾಗಾಗಿ ಇವಾಗ ಅದಕ್ಕೆ ನೀರು ತಾಕಿಸ್ಬೋದು. ಹಾಗಾಗಿ ಇವಾಗ ಬ್ಯಾಂಡೇಜ್ ರಿಮೂವ್ ಮಾಡ್ತಾರೆ ನಮ್ಮ ಡಾಕ್ಟ್ರು, ಓಮ್ ಡಾಕ್ಟ್ರು, ಸರ್ಟಿಫಿಕೇಟ್ ಇಲ್ದಿರೋ M B B S doctor ಅವ್ರು ನಮ್ಮ ಮನೆಯಲ್ಲೊಬ್ರು. ಅವ್ರು ಇವಾಗ ಅನ್ವೀಲಿಂಗ್ ಮಾಡ್ತಾರೆ, ನನ್ನ ಲೆಗ್ನ ಅನ್ವೀಲಿಂಗ್ ಮಾಡ್ತಾರೆ. ಬನ್ನಿ ತೋರಿಸ್ತೀನಿ. ನಮ್ಮ ಡಾಕ್ಟ್ರು ರೆಡಿ ಆಯ್ತವ್ರೆ, ಗ್ಲೌಸ್ ಹಾಕೊಂಡು.
Hygienic hygienic high high hygienic.
Doctor ready ಆಗೋರೆ, ಪೇಷಂಟ್ ರೆಡಿಯಾಗಿ ಕುಂತವ್ರೆ.
ಬಿಸಿ ಸಲ ನೋಡಿ ಎಷ್ಟು ಬೇಕು
ಹಾಂ ಓಕೆ,
ನಮಗೆ ಗೊತ್ತುಮಾ.
ತಣ್ಣಗೈತಿ ಇವಾಗ. ಈಗ ಫಸ್ಟ್ ಇದಕ್ಕೆ ಕೆಳಗಡೆ ಅದು ಟಬ್ಬೆಲ್ಲ ಇಡು ಫಸ್ಟ್, ಇಲ್ಲಿ ಜಾಗ ಮಾಡ್ಕೊ ನೀನು.
ಹಾಂ
ಎದ್ಲು ನೋಡೋಳು ಟಬ್ಬಿಂದ ಟಬ್ರಣಿ. ಆ್ಯಕ್ಚುಲಿ ಜಾನ್ಸನ್ ಬೇಬಿ ಸೋಪ್ ಹಾಕಿ ತೊಳ್ಕೊಂಬರಕ್ಕೆ ಹೇಳಿದ್ದಾರೆ. ಜಾನ್ಸನ್ ಬೇಬಿ ಇಲ್ಲ ಅಂದರೆ ಡವ್ವು. ಏನಕ್ಕೆ ಅಂತ ಅಂದರೆ ಮೈಲ್ಡ್ ಆಗಿರುತ್ತೆ ಸೋಪು. ಇವಾಗ ಅದು ಉರಿಬಾರ್ದಲ್ವ ನನಗೆ ಸ್ಕಿನ್ನು, ಸೊ ಸಾಫ್ಟಾಗಿರಬೇಕು ಅಂತ ಹೇಳ್ಬಿಟ್ಟು ಜಾನ್ಸನ್ ಬೇಬಿ ಸೋಪ್ ಹಾಕ ಬಾ ಅಂದವ್ರೆ. ನಮ್ಮಮ್ಮ ಚಿಕ್ಕ ವಯಸ್ಸಲ್ಲಿ ಮಕ ತಿಕ್ಕ ತೊಳೆಯೋಕೆ ಜಾನ್ಸನ್ ಬೇಬಿ ಸೋಪ್ ಹಾಕ್ತಿದ್ರು. ಇವಾಗ ನಾನು ಕಾಲು ತೊಳೆಯೋಕೆ ಜಾನ್ಸನ್ ಬೇಬಿ ಸೋಪ್. ಅಪ್ಪ ಎಪ್ಪತ್ತು ಎಪ್ಪ ಎಂಬತ್ತು ರೂಪಾಯಿ ಅಪ್ಪ ಸೋಪ್ ಇದು. ಲೈಫ್ ಬಾಯ್ ಮೆಡಿಮಿಕ್ಸ್ ಎಲ್ಲ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಸಿಗ್ತದಲ್ವಾ. ಮಕ್ಳು ಸೋಪ್ ಇಷ್ಟೊಂದು ಕಾಸ್ಟ್ಲಿ. ನಾನು ಕಾಸ್ಟ್ಲಿ
ನೀನು ಹುಟ್ಟಿದಾಗಿಂದ ಇದುವರೆಗೂ ಇನ್ನೂ ಕಾಸ್ಟ್ಲಿನೇ ನೀನು.
ಡಾಕ್ಟರ್, ನಾನು ಕಾಸ್ಟ್ಲಿ ದುನಿಯಾ ನಮ್ಮದು.
ಬನ್ನಿ, ಫಸ್ಟ್ ಆಪರೇಷನ್ ಮಾಡ್ತಿದ್ದೀನಿ, ಬಂದ್ರು ಆಶೀರ್ವಾದ ಮಾಡ್ರು ಮಕ್ಕಳೆಲ್ಲ.
ನಿಧಾನ.
ಅಲ್ಲ ಲೂಸ್ ಮುಂಡೆ ಟೋಟಲಿ ಮೈ ತೊಳ್ಕೊಳಕ್ಕೆ ಜಾನ್ಸನ್ ಅಂಡ್ ಜಾನ್ಸನ್ ಬಿಟ್ರೆ ಅವಾಗ ಇನ್ಯಾವ್ದಿತ್ತು? ಇವತ್ತಿಗೂ ಅದೇ number one.
Number one doctor operation ಮಾಡ್ತಾವ್ರೆ. ಇನ್ನು ಆಂಬುಲೆನ್ಸ್ ಬರೋಕ್ಕೆ ಇಪ್ಪತ್ತು ನಿಮಿಷ ಇದೆ. ನಮ್ಮಮ್ಮ ಇನ್ನೂ ಏನೇನು ಮಾಡ್ತಾವ್ರೆ ನೋಡಿ. ನಿಧಾನಕ್ಕೆ ಕಿತ್ತಿ ಮೇಡಮ್. ಮೇಡಮ್
ಕೊಡ ದುಡ್ಡಿಗೆ
ಕೊಡೋ ದುಡ್ಡು ಬೇರೆ ಕೊಡ್ತೀನಿ ನಿನ್ಗೀಗ ಸುಮಾನ.
ಆಯ್ತಾ ಇಲ್ಲ ಕಣಣ್ಣ, ನಮ್ಮ ಅಮ್ಮಂಗೆ ಆಯ್ತಾ ಇಲ್ಲ ಕಣಣ್ಣ. ನೋವ್ತದೆ ಕಣವ್ವ. ಅದು ಕಿ ಅದು ಕಿತ್ಬಿಟ್ಟಿದ್ದೀನಿ, ನಾನೇ ಕಿತ್ಬಿಟ್ಟಿದ್ದೀನಿ.
ಸಿಸರ್ ಕೊಡು.
ನಿಧಾನ ಕಟ್ ಮಾಡು. ಇಲ್ಲಿ ನೋಡಿ, ಇದು ಕಟ್ ಮಾಡು ಈ ಕಡೆ ಇಲ್ಲಿ. ನಿಜನಾ ಅಪ್ಪ? ನಂಗೆ ನೀನು ನೋಡಿದೆ ಭಯ ಆಯ್ತದೆ, ಡಾಕ್ಟ್ರ್ ನೋಡಿದೆ ಭಯ ಆಗಲ್ಲ, ನೀನು ಮಾಡೋದು ನೋಡಿದೆ ಭಯ ಆಯ್ತದೆ ನಿನಗೆ.
ನಾನೇನು ರಫ್ ಆ್ಯಂಡ್ ಟಫಾನೆ? ಓದ್ದೆ ಬರೀದೇನೋ ಡಾಕ್ಟರ್ ಆಗ್ಬೋದು. ಡಾಕ್ಟರ್ ಚಾನ್ಸ್ ಕೊಡ್ತಾರೆ, ನೋಡ್ತಾರೆ, ನಮಗೆ ಟ್ರೈನಿಂಗ್ ಕೊಡ್ತಾರೆ.
ಅದಕ್ಕೆ ನನಗೆ ಇದು ಒಳಗೆ ಕರ್ಕೊಂಡೋದಾಗ ಬಾ ನನ್ನ ಜೊತೆ ನೋಡ್ಕೊ ಅಂತ ಹೇಳೋದು. ಇವಳು ಸೀರಿಯಸ್ ಆಗಿ ನೋಡ್ತಾವಳೆ. ನಮ್ಮ ಅಕ್ಕ ಏ ಎಲ್ಲ ಎದ್ಬಿಟ್ರು.
ಏನೋ ನೀನು ಮಾಡ್ತಾ ಇದ್ದೀವಿ ಅಂತ ಅವಳು ಗಾಬರಿ.
ಹೌದು, ನಮ್ಮ ಡಾಕ್ಟ್ರು ಮಾಸ್ಕು ಹಾಕಿಲ್ಲ, ಏನೂ ಹಾಕಿಲ್ಲ.
ಅಂತ.
ನೋಡಿ ಗಾಯ್ಸ್, ನನ್ನ ಕಾಲು ಹೆಂಗೆ ಹಳ್ಳ ಬಿದ್ದೈತೆ.
ವಾವ್,
ಹಾಯ್ ಅಂತೆ. ಅಯ್ಯೋ, ನನ್ನ ಕಾಲು ಸಡೆ ಕಾಲಾಗದೆ. ನಿಧಾನ, ಚಿಚ್ಚಿ ಚಿಚ್ಚಿ ಕೆಳಗಡೆ ಅಂಟ್ಕೊಂಡಿರುತ್ತೆ.
ಏನಿಲ್ಲ, ಪರ್ದ ಹೇ ಪರ್ದ
ಓಹೋ ಹೋ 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 ಹೋ, ಏನು ಗುರು ನನ್ನ ಕಾಲು.
ಪರಾಗ
ಹ್ಞೂ, ನನ್ನ ಮಂಡಿಯಲ್ಲಿದೆ, ನನ್ನ ಕಾಲೇನು ಹಿಂಗಾಗಿದೆ దేవుಡಾ. ಯವ್ವಾ ಇರವಾ, ನೀನು ಎರಡು ತಿಂಗಳಿಂದ ನೀರೇ ತಾಕ್ಸಿಲ್ಲ ಕಾಲ್ಗೆ, ಗಾಬರಿನೇ ಆಗ್ತಿದೆ ನನಗೆ. Oh my god, what is this my leg? ಶೇಪೇ ಇಲ್ಲ ಗಾಯ್ಸ್, ನನ್ನ ಮಂಡಿನೇ ಇಲ್ಲ, ನನ್ನ ಮಂಡಿನೇ ಇಲ್ಲ, ನನ್ನ ಕಾಲಲ್ಲಿ ನನ್ನ ಮಂಡಿನೇ ಇಲ್ಲ.
ಬಂದಮೇಲೆ ಹಾಕಲಿ ಒಂದು ಪೆಗ್. ವೇರಿಸ್ ಮಂಡಿ ಅಂತ ಗೂಗಲ್ ಮಾಡಿದ್ರು ಸಿಕ್ಕಲ್ಲ ನನ್ನ ಮಗನ್ ಮುಟ್ಬೋದು.
ಅಪ್ಪ ಅಪ್ಪ ಇರು ಇರು, ಏನನ್ನೋ ಒಂದೊಂದು ಥರ ಆಗ್ತಿದೆ ನಂಗದು.
ಏ ನಿಮ್ಮ ಡಾಕ್ಟ್ರಿಗೆಲ್ಲ ಟೈಮೇ ಇರಲ್ಲ ಇವೆಲ್ಲ. ನೀನು ಒಂದು ನಿಮಿಷ ಇರು ಅಂದರೆ. ಗುಂಡಿ, ಬೆಂಗಳೂರಿನಲ್ಲಿ ಗುಂಡಿಗಳಿತ್ತಲ್ಲ, ಆತ ಇಲ್ಲಿ ಗುಂಡಿಯಾಗೋಗಿ. ಮೈ ಗಾಡ್,
ನಮ್ಮಮ್ಮ ಇವತ್ತೇ ನನ್ನ ಗಾಯ ಮುಟ್ತಾ ಇರೋದು.
ಏನು ಮಾಡೋದಮ್ಮ, ವಾಸಿ ಆದರೆ ಸಾಕಮ್ಮ ನಿನಗೆ, ಇನ್ನೇನು ಕೇಳೋಣ.
ಆ ಏನಾದರೂ ಗಲೀಜು ಬೀಳ್ತಿದ್ಯಾ ಕರ್ಕರಿಗೆ ಸ್ಕಿನ್ನು? ಮೈ ಗಾಡ್, ನನ್ನ ಕಾಲೇನು ಹಿಂಗಿದೆ ಯಪ್ಪ, ನಂಗೆ ನೋಡಿದಾಗೆಲ್ಲ ಗಾಬರಿ ಆಗುತ್ತೆ ನನ್ನ ಕಾಲು.
ಏನು ಗಾಬರಿ ಇಲ್ಲ.
ಅಮ್ಮ ಇಲ್ಲೆಲ್ಲ ಕರ್ಕರಿದೆಲ್ಲ ಹೋಗ್ಬೇಕಮ್ಮ. ಇಲ್ಲಿ ಇಲ್ಲಿ ಈ ಬ್ಯಾಂಡೇಜ್ ಬತ್ತೆ ಮಾಡ್ಬೇಡ, ಇದು ತೆಗಿಯಂಗಿಲ್ಲ, ಇದು ಹಾಸ್ಪಿಟ್ಲೇ ತೆಗಿತಾರೆ.
ತಗೊಂಬರ್ಲಾ? ಅಲ್ಲ, ತಗೊಂಬರ್ಲ ಬ್ರಷು?
ಈ ಜಾಗ ಮಾತ್ರ ಓಪನ್ ಹೇಳಿರೋದು.
ಅದನ್ನು M B B S doctor ತೆಗಿತಾರೆ, ನಾವು ನೋ ಸರ್ಟಿಫೈಡ್ ಡಾಕ್ಟರ್ಸು ಇದು ಮಾಡೋದು. ವೆಯ್ಟ್ ಮಾಡಿ, ಹೆದರ್ಕೋಬೇಡ. ಯಾಕೆ ಹೆದರ್ಕೋತೀಯ?
ಏ ಅದು ಒಂಥರ ಆಗುತ್ತೆ ಮಮ್ಮಿ.
ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ.
ನಿಧಾನ ನಿಧಾನ ನಿಧಾನ. ಯವ್ವಾ ನನ್ನ ಕಾಲು ಏನಪ್ಪ ಇದು, ಅಯ್ಯೋ.
ಅಮ್ಮ, ನೋಡೋಕ್ಕೆ ಭಯ ಆಗ್ತಿದೆ ನಂಗೆ, ನಿಜವಾಗ್ಲೂ ಭಯ ಆಗ್ತಾಯಿದೆ, ನಿಜವಾಗ್ಲೂ ಭಯ ಆಗ್ತಾಯಿದೆ.
ಏನಕ್ಕೆ ಭಯ ಆಗುತ್ತೆ? ಭಯ ಏನಕ್ಕಾಗುತ್ತೆ?
ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ವಾಸ ಆದರೆ ಫಸ್ಟ್ ಕ್ಲಾಸ ಫಿಲ್ಲಿಂಗ್ ಆಗಿಬಿಡತ್ತೆ, ಫುಲ್ ಫಿಲ್. ಏನು ಮಾಡೋಕ್ಕಾಗಲ್ಲಮ್ಮ, ನೋವು ಮಾಡ್ಕೊಂಬಿಟ್ಟಿದ್ಯಾ. ಇವಾಗ ಏನಿದ್ರು ನಿನ್ನ ಗುರಿ ವಾಸೆ ಮಾಡ್ಕೊಳ್ಳೋದು.
ಯಪ್ಪ, ನಂದು ಅರ್ಧ ಮಂಡಿನೇ ಇಲ್ಲ.
ಬಿಡು ಬಿಡು, ಏನಿಲ್ಲ, ಆ ಥರ ಇಲ್ಲ, ಫಿಲ್ ಆಗ್ತದೆ. ಅವಾಗಿದ್ದಿದ್ದು ಪ್ಲೇಸ್ ಹೆಂಗಿತ್ತು ಅಪ್ಪ. ಫೋರ್ಟಿಸ್ ಅವ್ರಿಗೆ ನಮಸ್ಕಾರ ಮಾಡು ಫಸ್ಟು. ಆಸ್ಪತ್ರೆ ಮುಂದೆನೇ ಒಂದು ದೊಡ್ಡ ನಮಸ್ಕಾರ ಮಾಡು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡಾಕ್ಟರ್ಸ್ ಇಬ್ರೂ, ಹ್ಯಾಟ್ಸ್ ಆಫ್, ಚೆನ್ನಾಗಿ ಮಾಡಿದಾರಮ್ಮ. ಹೇಗಿತ್ತು ಹೇಳೋವತ್ತು? ಭಯಂಕರವಾಗಿತ್ತು.
ಯಪ್ಪ, ನಿಜ ಒಂಥರ ಆಗ್ತಿದೆ,
ಏನು ಇವೆಲ್ಲ ಏನು ಭಯ,
ಅರ್ಧ ಮಂಡಿನೇ ಇಲ್ಲ.
ಏನು ಹೆದರ್ಕೋಬೇಡ.
ಎಷ್ಟು ಅಲ್ವಾ ಅನ್ಕೊಂತಿದೆ ನೋಡಿದಾಗೆಲ್ಲ ನಾವು
ನೋವಾಗಿದೆ, ಏನು ಮಾಡ್ತೀಯ? ನೋವು ಅಳಂಗಿಲ್ಲ. ಒಂಚೂರು ಮುಂದೆ ಇಡ್ತೀಯಮ್ಮ ಕಾಲು.
ಒಂಥರ ಆಗೋಯ್ತು ಅದನ್ನ ನೋಡ್ಬಿಟ್ಟು.
ಅಯ್ಯೋ ರಾಮ, ಅಳ್ಬಾರ್ದು, ಯಾಕೆ ಅಳ್ತೀಯ? ಏನು ಮಾಡ್ತೀಯಮ್ಮ, ಬಿದ್ದಾಗಿದೆ ಹೇಳಲಿಲ್ಲ, ಸರಿ ಹೋಗುತ್ತೆ ಸುಮ್ಮನೆ.
ಮಂಡಿ ಮಂಡಿನೇ ಇಲ್ಲ.
ಯಾಕೆ ಫೀಲ್ ಮಾಡ್ಕೋತೀಯ ಸುಮ್ಮನೆ? ಸೆನ್ಸು
ಯಪ್ಪ ಯಪ್ಪ,
ನೋವು ಯಾಕೆ ಅಳೋದು? ಯಾಕೆ ವಾಸಿ ಆಯ್ತಾ ಇದಲ್ಲಮ್ಮ? ಇಷ್ಟು ಚೆನ್ನಾಗಿ ವಾಸಿ ಆಗಿದೆ,
ಒಂಥರ ಆಗೋಯ್ತು ಯಾಕೋ ನೋಡ್ಬಿಟ್ಟು.
ಏನೂ ಆಗಲ್ಲ, ವಾಸಿ ಆಗ್ತದೆ, ವಾಸಿ ಆಗ್ತದೆ. ಸುಮ್ಮನೆ ಅಳೋಂಥದ್ದು ಏನಿಲ್ಲ. ಅಟ್ಲೀಸ್ಟ್ ಇಷ್ಟು ಮಟ್ಟಿಗೆ ವಾಸೆ ಮಾಡಿಬಿಟ್ಟಿದ್ದಾರೆ ಡಾಕ್ಟ್ರು, ಬೆಟರ್ ಗೊತ್ತಾ? ಸ್ವಲ್ಪ ಕಲೆ ತಮ್ಮ
ಯಪ್ಪ, ಹೆಂಗೋಗಿದೆ ನನ್ನ ಕಾಲು.
ಎಲ್ಲಿ ಒಂಚೂರು ಎಲ್ಲ ಅಳೋದಿಲ್ಲ, ಅಳಂಗೆ ಇಲ್ಲ ನೀನು. ಇಲ್ಲವ ಎತ್ತರ ಇಲ್ಲಿ ಇಡಪ್ಪ, ಇಲ್ಲಿಡು. ಆಯ್ತಾ? ಅಯ್ಯೋ, ಇವಾಗ ಹೋದ್ರೆ ಆಸ್ಪತ್ರೆಗೆ ಹಾಂ ನೀನು ಎಷ್ಟು ಜನಕ್ಕೆ ಇನ್ಸ್ಪಿರೇಷನ್ನು. ಹಾಂ, ನೀನು ಹತ್ಕೊಂಡು ಕೂತಿದ್ಯಾ, ವಾಸಿ ಆಗುತ್ತೆ. ಎಂತೆಂಥ ಕಾಯಿಲೆಗಳೇ ವಾಸಿ ಆಯ್ತದೆ. ಡಾಕ್ಟರ್ಸ್ ಇರೋದೇನಕ್ಕೆ? ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಮಾಡೋಕ್ಕೆ ಪೇಷಂಟ್ಗಳದ್ದು ಅಷ್ಟೇ. ಅವ್ರವ್ರ ಕೆಪಾಸಿಟಿ, ಬದುಕೋದು, ಉಳಿಸ್ಕೊಳ್ಳೋದು, ಕಳ್ಕೊಳ್ಳೋದು ಎಲ್ಲ ನಿಮಗೆ ಪೇಷಂಟ್ ಮೇಲೆ ಅಷ್ಟೇ. ಡಾಕ್ಟರ್ಸ್ ಏನೂ ತೊಂದರೆ ಕೊಡಲ್ಲ. ಏನೋ ಕೆಲವೊಬ್ಬರು ಮಿಸ್ಟೇಕ್ ಆಯಿತು ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಅದು ನಿನ್ನ ಬ್ಯಾಡ್ ಟೈಮ್. ಇನ್ಮೇಲಿಂದ ಬರುತ್ತೆ ಗುಡ್ ಟೈಮ್. ಓಕೆ ಆಯ್ತಮ್ಮ, ನೋವು ಮಾಡ್ಕೊಂಬಿಟ್ಟಿದ್ಯಮ್ಮ, ಈಗ ನಾವು ಏನಮ್ಮ ಮಾಡೋಣ, ಸರಿ ಹೋಗುತ್ತೆ, ಡಾಕ್ಟರ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಏನು ಮಾಡ್ತಾರೆ ಅವರು ಅವ್ರಿಗೆ. ಇನ್ನು ನೀನು ವಾಸನೆ ಮಾಡ್ಕೊಳ್ಳೋದು ನಿನ್ನ ಧೈರ್ಯ ಸಾಕು. ಎಷ್ಟೆಷ್ಟು ನೋವು ಜೀವನದಲ್ಲಿ ಎಲ್ಲವೂ ಅಕ್ಸೆಪ್ಟೇ ಮಾಡ್ಕೋಬೇಕು. ನೋವು ಮಾಡಿಕೊಂಡು ಫೀಲ್ ಮಾಡಿಕೊಂಡ್ರೆ ಮೆಂಟ್ಲಾಗ್ಬಿಡ್ತೀವಿ. ಸ್ಟ್ರಾಂಗ್ ಆಗಿರು, ಡಾಕ್ಟರ್ಸ್ ಇದ್ದಾರೆ ನಿನ್ನ ಕ್ಯೂರ್ ಮಾಡೋಕ್ಕೆ. ನಿನಗೂ ಮೈಂಡು ನಾವು ಸ್ಟ್ರಾಂಗ್ ಆಗಿದೆ, ಪೇರೆಂಟ್ಸ್ಗಳು ಸಪೋರ್ಟ್ ಇದ್ದೀವಿ, ಎಲ್ಲರೂ ಬ್ಲೆಸ್ ಮಾಡ್ತಾರೆ, ನನ್ನ ಮಕ್ಕಳು ಬ್ಲೆಸ್ ಮಾಡ್ತಾರೆ. ಸಾಕುಮ್ಮ, ಚೆನ್ನಾಗಾಗತ್ತೆ. ಇನ್ಮೇಲಿಂದ ನಿನ್ನ ಕಾಲು ಚೆನ್ನಾಗಾಗತ್ತೆ. ಇದು ತೋರ್ಸು, ಇದು ತೋರ್ಸು, ಇದು ತೋರ್ಸು ನೋಡು. ಈ ಥರ ಬರೋದಕ್ಕೆ ಸ್ವಲ್ಪ ಟೈಮ್ ಬೇಕು ನೋಡು. ಕಲರ್ ಆಗಲಿ ಸ್ಟ್ರಕ್ಚರ್ ಆಗಲಿ ಫುಲ್ ಚೇಂಜಸ್ ಇದೆ, ಸ್ವಲ್ಪ ಟೈಮ್ ತಗೋಬೇಕು. ಇದನ್ನ ನೋಡ್ಕೊಂಡು ನೀನು ಅಳೋದಲ್ಲ, ಧೈರ್ಯವಾಗಿರ್ಬೇಕು.
ಯಪ್ಪ, ಆದರೂ ಮಂಡಿ ಇಲ್ವಲ್ಲ ನನಗೆ. ಸಿ
ಮಂಡಿ ಇದೆ ಮಗನೇ ನೋಡಿ, ಇಲ್ಲಿಂದ ಇಲ್ಲಿ ತನಕ ಇದೆ. ಸ್ವಲ್ಪ ನೋಡಿ, ಈ ಜಾಗದಲ್ಲಿ ಸ್ವಲ್ಪ ಕಟ್ಟಾಗಿರೋದು ನೋಡಿ, ಇಲ್ಲಿ ಜಾಗ, ಈ ಜಾಗ ಕಟ್ಟಾಗಿರೋದೆ ನಿನಗೆ. ಅವಾಗ ಇಲ್ಲಿಂದ ಕೈ ಹಾಕ್ಬಿಟ್ಟು ಇಲ್ಲೆಲ್ಲ ಕ್ಲೀನ್ ಮಾಡೋರು ಗೊತ್ತಾ, ಎಂತ ಭಯಂಕರ ಗೊತ್ತಾ. ನಾನೇ ಕುಸ್ಬಿದ್ದೆ ಅವತ್ತು, ನನಗೆ ತಡ್ಕೊಳಕ್ಕೆ ಆಗಿಲ್ಲ. ಇವತ್ತು ನಾನು ಧೈರ್ಯವಾಗಿ ಮಾಡ್ತಾ ಇದ್ದೀನಿ. ನನಗೇನು ಡ್ರೆಸ್ಸಿಂಗ್ಸ್ ಎಲ್ಲ, ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ವಸ್ತು ಏನಲ್ಲ, ಹಳೇದೇನೆ.
ಆದರೂ ಹಾಸ್ಪಿಟ್ಲಲ್ಲಿ ನೋಡೋಕ್ಕೂ ನನ್ನ ಮನೇಲಿ ನನ್ನ ಕಾಲು ನೋಡೋಕ್ಕೂ ನನಗೆ ಸಖತ್ ಫೀಲ್ ಆಗ್ಬಿಡುತ್ತೆ ಯಾಕೋ ಇವತ್ತು.
ಸರಿ ಹೋಗುತ್ತೆ ಸರ್, ಏನಾಗಲ್ಲ ಏನಾಗಲ್ಲ, ವಾಸ ನೋಡು.
ಅಳ್ಬಾರ್ದು ಅಂದ್ಕೊಂಡೆ, ಬಟ್ ಏನೋ ಗೊತ್ತಿಲ್ಲ, ನೋಡಿದ ತಕ್ಷಣ ಒಂಥರ ಆಗ್ಬಿಡ್ತು ನನಗೆ, ಮನಸ್ಸೇ ಒಂಥರ ಆಗ್ಬಿಡ್ತು.
ಡಾಕ್ಟರ್ಸು ಇಂಥದೆಲ್ಲ ಇನ್ನ ಲಕ್ಷ ಲಕ್ಷ ಪಟ್ಟು ಗಾಯಗಳಾಗಿರೋ ಡಾಕ್ಟರ್ಸ್ಗಳನ್ನ ಎಷ್ಟು ಚೆನ್ನಾಗಿ ಪೇಷಂಟ್ಗಳನ್ನ ಕ್ಯೂರ್ ಮಾಡ್ತಾರೆ ಡಾಕ್ಟರ್ಸ್ ಅಂದ್ರೆ ಓದಿರ್ತಾರೆ, ಅದ್ರ ಬಗ್ಗೆ ತಿಳುವಳಿಕೆ ಇರುತ್ತೆ, ವಾಸಿ ಆಗಿರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ತಾನೇ ನನಗಿವತ್ತು ಮನೆಯಲ್ಲಿ ತೊಳ್ಕೊಂಡ್ ಬನ್ನಿ ಅಂತ ಏನಕ್ಕೆ ಹೇಳ್ತಾರೆ, ಅಷ್ಟೊಂದು ಧೈರ್ಯ ಇರುತ್ತೆ ಅವ್ರಿಗೆ.
ಅದಲ್ಲ, ನನಗೆ ಅದ್ರ ವಿಷಯ ಅಲ್ಲ, ನನ್ನ ಕಾಲು ಅವಸ್ಥೆ ನೋಡ್ಬಿಟ್ಟು ಬೇಜಾರಾಗ್ಬಿಡ್ತು ತುಂಬ.
ನಿನ್ ಕಾಲು ನಿಂದೇ ಏನಾಗಲ್ಲ ಏನಾಗಲ್ಲ. ಅದಕ್ಕೇನಾರು ಆಪ್ಷನ್ ಇದ್ದೇ ಇರುತ್ತೆ, ಅದಕ್ಕೂ ಆಪ್ಷನ್ ಇರುತ್ತೆ.
ಯಪ್ಪ
ಅದನ್ನೆಲ್ಲ ನೀನ್ ಕವರ್ ಮಾಡ್ಕೋ, ಪುಟ್ ಪುಟ್ಟು ಫ್ರಾಕ್ ಹಾಕೋಬೇಕು, ಮಿಡಿ ಹಾಕೋಬೇಕು, ಚಿಕ್ಕ ಚಿಕ್ಕ ಬಟ್ಟೆ ಹಾಕೋಬೇಕು ಅಂದಾಗ ಅದಕ್ಕೂ ಆಪ್ಷನ್ ಇರುತ್ತೆ. ಏನ್ ಆಪ್ಷನ್ ಇಲ್ದೇ ಇರೋಂಥ ಲೈಫೇ ಅಲ್ಲ. ಪ್ರತಿಯೊಂದಕ್ಕೂ ಜೀವನದಲ್ಲಿ ಕಷ್ಟ ಆಗ್ಲಿ ಸುಖಕ್ಕಾಗ್ಲಿ ಏನಾರೋ ಒಂದ್ ಜೊತೆಗಿರುತ್ತೆ, ವಾಸಿ ಆಗುತ್ತೆ. ಸುಮ್ಮನೆ ಅಳ್ಬೇಡ,
ಅಯ್ಯಪ್ಪ.
ಡಾಕ್ಟರ್ ಹತ್ರ ಹೋಗ್ತೀವಿ ಇವಾಗೆಲ್ಲ ಸರಿ ಹೋಗುತ್ತೆ.
ಓಕೆ ಗೈಸ್, ಸಾರಿ, ಸ್ವಲ್ಪ ಅದೊಂಥರ ಆಗ್ಬಿಡ್ತು ನೋಡಿದ ತಕ್ಷಣ, ಇದೇನಿಲ್ಲ, ಬೆಟರ್ ನಾವು ಇವಾಗ ಹಾಸ್ಪಿಟ್ಲಿಗೆ ಹೋಗೋಣ, ಏನು ಹೇಳ್ತಾರೆ ನೋಡೋಣ. ಆಂಬುಲೆನ್ಸ್ ಬಂತು, ಸೊ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಏನಾಯಿತು ಅಂತ ತಿಳಿಸ್ಕೊಡ್ತೀವಿ.
ಅಂದ್ರೆ ಅವ್ನಿಗೆ ಏನೋ ಗಾಬರಿ ಮಕ್ಳಿಗೆ ಕಷ್ಟಪಡಲೇಬೇಕು. You have to. Yes yes ಮಾಡಮ್ಮ.
ಆಸ್ಪತ್ರೆಯಿಂದ ಇವಾಗ ಬಂದ್ವಿ ಮನೆಗೆ. ಕಂಪ್ಲೀಟಾಗಿ ಡ್ರೆಸ್ಸಿಂಗ್ ಎಲ್ಲ ರಿಮೂವ್ ಆಗೋಯ್ತು, ಏನೂ ಇಲ್ಲ. ಇನ್ನು ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆಯೂ ಏನೂ ಇಲ್ಲ, ಎಲ್ಲ ಕ್ಲೋಸ್ ಆಯಿತು. ಬಟ್ ಒಂದು ವಿಪರ್ಯಾಸ ಏನು ಅಂತಂದರೆ, ಈ ಕೈದು ರೀಸರ್ಜರಿ ಹೇಳಿದ್ರು, ಅದು ತಿರುಗ್ತಾ ಇಲ್ಲ. ಫಿಸಿಯೋನು ಮಾಡಿಸಿದ್ರು, ಅದನ್ನು ವರ್ಕೌಟ್ ಆಗಲಿಲ್ಲ. ಸೊ ರೀಸರ್ಜರಿ ಹೇಳಿದ್ದಾರೆ. ಡಾಕ್ಟರ್ ಹತ್ರ ನಾನು ಒಂದು ತಿಂಗಳು ಟೈಮ್ ಕೇಳಿದ್ದೀನಿ, ನಾನು ನಡೆಯೋ ಥರ ಆಗೋವರೆಗೂ ನಾನು ಮಾಡಿಸಲ್ಲ ಅಂತ ಹೇಳಿ. Because every time ಆಂಬುಲೆನ್ಸಲ್ಲಿ ಹೋಗಿ ಬರೋದು ನಮಗೂ ತುಂಬ ಎಕ್ಸ್ಪೆನ್ಸಿವ್ ಆಗ್ತಾ ಇದೆ. ಹಾಗಾಗಿ ಒಂದು ಸೈಡ್ಗೆ ಒಂಬತ್ತು ಸಾವಿರ ರೂಪಾಯಿ ಅಪ್ ಆ್ಯಂಡ್ ಡೌನ್, ಅದು ಥರ್ಡ್ ಫ್ಲೋರಿಂದ ಇಳ್ಸಕ್ಕೆ ಹುಡುಗರು ಎಕ್ಸ್ಟ್ರಾ ಬರ್ತಾರೆ, ನನಗೆ ಅದೆಲ್ಲ ಪ್ರಾಬ್ಲಮ್ ಇದೆ ನಮಗೆ. ಹಾಗಾಗಿ ನಾನು ನಡೆಯೋವರೆಗೂ ಬೇಡ ಅಂತ ಹೇಳಿದ್ದಕ್ಕೆ ಓಕೆ ತೊಂದರೆ ಇಲ್ಲ ಅಂತ ಹೇಳಿದ್ರು ಡಾಕ್ಟರು. ಬಟ್ ಇದು ರೀಸರ್ಜರಿ ಮುಂದಿನ ವರ್ಷ ಮಾಡಿಸ್ತೀನಿ, I mean ಸ್ವಲ್ಪ ಒಂದು ಜಾನ್ವರಿ ಫೆಬ್ರವರಿಯಲ್ಲಿ.
ಈಗ ಕಂಪ್ಲೀಟ್ ಆಗಿ ನನ್ನ ವೂಂಡೆಲ್ಲ ವಾಸಿ ಆಗಿದೆ, ಎಲ್ಲ ಓಪನ್ ಆಗಿಬಿಟ್ಟಿದ್ದಾರೆ. ಇನ್ನು ಮುಂದೆ ಸ್ಟಾಕಿನ್ಸ್ ಹಾಕೋಬೇಕಾಗುತ್ತೆ. ಸ್ಟಾಕಿನ್ಸು ನಾಳೆ ಬರುತ್ತೆ, ನಾನು ನಾಳೆ ಹೇಳ್ತೀನಿ ನಿಮ್ಗೆ ಅದನ್ನು ತೋರಿಸ್ಬಿಟ್ಟು. ಇವತ್ತು ಓಪನ್ ಆಗಿ ಬಿಟ್ಟು ಕಳ್ಸಿದ್ದಾರೆ, ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಇದೇ ನಂದು ಸ್ಕಿನ್ ಗ್ರಾಫ್ಟಿಂಗ್ ಮಾಡಿದ ಜಾಗ. ಇದು ನೋಡಿ ಪಿಂಕ್ ಪಿಂಕ್ ಆಗಿದೆ ನೋಡಿ, ಪಿಂಕಿ ಪಿಂಕಿ ಬರ್ತಾ ಇದೆ ನೋಡಿ ಸ್ಕಿನ್, ಹೊಸ ಸ್ಕಿನ್ನು. ಇದು ಒಂದು ವಾರದಲ್ಲಿ ಇದಾಗಿದೆ, ಓಪನ್ ಆಗಿ ಓಪನ್ ಆಗಿ ಬಿದೋಗ್ಬಿಡುತ್ತೆ. ಸೊ ಇವತ್ತು ಸ್ವಲ್ಪ ಕಟ್ ಮಾಡಿದ್ರು ಸೈಡ್ಸ್ ಎಲ್ಲ. ಇದು ಗ್ರ್ಯಾಜುವಲಿ ಹಿಂಗೆ ಓಪನ್ ಆಗುತ್ತೆ, ಅದನ್ನ ಎಳಿಯೋಕ್ಕಾಗಲ್ಲ, ಅಂಟ್ಕೊಂಡ್ಬಿಟ್ಟಿರುತ್ತೆ, ಅದಾಗದೇ ಓಪನ್ ಆಗಿ ಬಿದೋಗುತ್ತೆ. ಇದು ನನ್ನ ಕಾಲಿನ ಪರಿಸ್ಥಿತಿ. ಸೊ ಇವಾಗ ಫುಲ್ ಇದಕ್ಕೆ ಸೋಪ್ ಹಾಕಿ ತೊಳ್ಕೊಬಹುದು. ಇದು ಕಂಪ್ಲೀಟಾಗಿ ರಿಮೂವ್ ಆದಮೇಲೆ ಫುಲ್ ಸ್ನಾನ ಮಾಡ್ಬೋದು ಅಂತ ಹೇಳಿದ್ದಾರೆ. ಇದು ಒಂದು ಉದ್ರೋವರೆಗೂ ಕಾಯ್ಬೇಕು ಇವಾಗ ಒಂದು ವಾರ, ಇಲ್ಲಾಂದರೆ ಬೇಗ ಉದ್ರದ್ದು ಉದುರುತ್ತೆ, ಗೊತ್ತಿಲ್ಲ, ಬಟ್ ಹೆವಿ ಕಡ್ತಾ. ಸೊ ಇದು ನನ್ನ ಕಾಲಿನ ಪರಿಸ್ಥಿತಿ. ಇದಕ್ಕೆ ಇನ್ನು ಮುಂದೆ ಸ್ಟಾಕಿನ್ಸ್ ಹಾಕೋಬೇಕಾಗತ್ತೆ ನಾನು. ಸೊ ಇದು ಅಪ್ಡೇಟು. ಯಾವ ಮೆಡಿಕೇಶನ್ಸು ಇಲ್ಲ, ಮೆಡಿಸಿನ್ಸು ಇಲ್ಲ. ಇದಕ್ಕೆ ಕ್ರೀಮ್ ಕೊಟ್ಟಿದ್ದಾರೆ ಗಾಯಕ್ಕೆ ಹಾಕೋಕ್ಕೆ. ಟೂ ಟೈಮ್ಸ್ ಎರಡು ಸಾವಿರ ರೂಪಾಯಿ ಅಂತ ಅದು ಕ್ರೀಮು ಕ್ರೀಮ್ ತಂದಿದ್ದೀವಿ. ಅದನ್ನು ಹಾಕಿ ಮಸಾಜ್ ಮಾಡಬೇಕು, ಗ್ರ್ಯಾಜುವಲಿ ಎಲ್ಲ ಕಮ್ಮಿ ಆಗುತ್ತೆ. ಸೊ ಹಾಸ್ಪಿಟಲ್ಗೆ ಹೋಗಿ ಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಡಾಕ್ಟರ್ ಇವತ್ತು ಲೇಟಾಗಿ ಬಂದರು, ಹಾಗಾಗಿ. ಸೊ ಆಲ್ ಗುಡ್. ಸ್ಟಾಕಿನ್ಸ್ ಬಂದಮೇಲೆ ಅದ್ರ ಬಗ್ಗೆನೂ ಹೇಳ್ತೀನಿ, ಸ್ಟಾಕಿನ್ಸ್ ಯಾವ ರೀತಿ ಹೆಲ್ಪ್ ಮಾಡುತ್ತೆ, ಏನು ಕತೆ ಅಂತ ಹೇಳ್ಬಿಟ್ಟು. ಅದು ಆರ್ಡರ್ ತೊಗೊಂಡು ಹೋಗ್ತಾರೆ, ಸೈಜ್ ತಕ್ಕನಂಗೆ ಆ ಸ್ಟಾಕಿನ್ಸ್ನ ಕೊಡ್ತಾರೆ. ಸೊ ಅದೂ ಆಗುತ್ತೆ, ಎಲ್ಲ ಹೇಳ್ತೀನಿ ನಾನು ನಿಮಗೆ. ಸೊ ಒಟ್ಟಿನಲ್ಲಿ ಹಾಸ್ಪಿಟ್ಲ್ ಕತೆ ಇಷ್ಟೇನೆ. ಈ ಕೈ ರೀಸರ್ಜರಿ ಆಗುತ್ತೆ, ಕಾಲ್ ಕಂಪ್ಲೀಟ್ ಆಗಿ ಉಂಡು ವಾಸಿ ಆಗಿದೆ. ಮಂಡಿ ಎಕ್ಸಸೈಸ್ ಮಾಡಿಸ್ತಾ ಇದ್ದಾರೆ ಇವತ್ತಿಂದ. ಮಂಡಿ ಮಾಡಿಸೋ ಎಕ್ಸಸೈಸ್ ಫಿಸಿಯೋಥೆರಪಿ ಸ್ಟಾರ್ಟ್ ಮಾಡಿದ್ದಾರೆ. ಮಂಡಿ ಅಷ್ಟೊಂದು ಮಡ್ಸೋಕ್ಕಾಗಲ್ಲ, ಸೊ ಅದು ಫಿಸಿಯೋಥೆರಪಿಯಲ್ಲಿ ಗ್ರ್ಯಾಜುವಲಿ ಅದನ್ನ ಬೆಂಡ್ ಮಾಡಿಸ್ತಾರೆ ಕಾಲ್ನ. ಸೊ ಅದನ್ನು ಮಾಡಿಸ್ತಾ ಇದೀವಿ. ಅದು ಇನ್ನು ಎರಡು ವಾರ ಕಂಟಿನ್ಯೂಸ್ ಆಗಿ ಮನೆಗೆ ಬಂದು ಫಿಸಿಯೋಥೆರಪಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಒಂದು ಸಾವಿರ ರೂಪಾಯಿ ಒಂದಿನಕ್ಕೆ ಕೊಡಬೇಕು ಫಿಸಿಯೋಥೆರಪಿಸ್ಟ್ಗೆ. ಬಟ್ ಇವಾಗ ಅದು ಸ್ಟ್ರೆಂಥನಿಂಗ್ ಮಾಡಲೇಬೇಕು ಕಾಲಿಗೆ, ಇಲ್ಲಾಂದರೆ ಮಂಡಿ ಬೆಂಡಾಗಲ್ಲ. ಇವತ್ತು ಇವತ್ತು ತುಂಬ ಪೇನ್ ಆಯಿತು, ಮಂಡಿ ಬೆಂಡಾಗ್ತಾ ಇರಲಿಲ್ಲ ಅಲ್ಲ. ಸೊ ಡೇ ಬೈ ಡೇ ಬೆಂಡಾಗುತ್ತೆ. ಇಷ್ಟು ಅಪ್ಡೇಟ್ಸು ಹಾಸ್ಪಿಟಲಿಂದ. ಪೀಸ್, ಸಿಗೋಣ ಇನ್ನೊಂದು ವಿಡಿಯೋಲಿ.